ಶಿಕ್ಷಣ ಪ್ರೇಮಿ ಲಿಂಗೈಕ್ಯ ಶ್ರೀ ಚಂದ್ರಶೇಖರ ಮಹಾಸ್ವಾಮಿಗಳ ಜೀವನದ ಕಿರುಪರಿಚಯ. ಸಕ್ಕರೆಯ ಸವಿ ನಾಲ್ಕು ಅಕ್ಷರಕ್ಕಾಗಿ ಶಿಕ್ಷಣವೆಂಬ ವೃಕ್ಷವನ್ನು ನೆಟ್ಟು ಜ್ಞಾನ ಭಿಕ್ಷೆಯನ್ನು ಜಾಗೃತಗೊಳಿಸಲು ಕರುಣಾಮೃತದ ಅಕ್ಷಯ ಪಾತ್ರೆಯನ್ನು ಕೈಗೆತ್ತು ಬಯಸಿ ಬಂದ ನರರಿಗೆ ಶಿವ ದೀಕ್ಷೆಯನ್ನು ನೀಡುವುದರ ಜ್ಞಾನ ಭಿಕ್ಷೆಯನ್ನು ದಯಪಾಲಿಸಿದ ಶಿಕ್ಷಣ ಪ್ರೇಮಿ ಲಿಂಗೈಕ್ಯ ಶ್ರೀ ಚಂದ್ರಶೇಖರ ಮಹಾಸ್ವಾಮಿಗಳ ಜೀವನದ ಕಿರುಪರಿಚಯ. ಶರಣ ಬಂಧುಗಳೇ, ಪರಮಪೂಜ್ಯ ಶ್ರೀ ಚಂದ್ರಶೇಖರ್ ಮಹಾಸ್ವಾಮಿಗಳು ವಿಜಯಪುರ ತಾಲೂಕಿನ ನಾಗಠಾಣ ಗ್ರಾಮದಲ್ಲಿ ಸರಳ ಶಾಂತ ಸ್ವಭಾವದ ಸರಳ ಸಜ್ಜನಿಕೆಯ ಸಾತ್ವಿಕ ನಡೆನುಡಿಯ ಲಿಂಗ ಪ್ರೇಮಿ ಶರಣ ದಂಪತಿಗಳಾದ ಶಿವಶರಣ ರೇವಪ್ಪ ಹಾಗೂ ಶಿವಶರಣೆ ಭೀಮಾದೇವಿಯ ಪುಣ್ಯಗರ್ಭದಲ್ಲಿ ದಿನಾಂಕ 1-1-1938ರಲ್ಲಿ ಪುಣ್ಯ ಪುರುಷನ ಜನ್ಮಭೂಮಿ ಪಾವನ ಪುಣ್ಯಕ್ಷೇತ್ರ ಎನ್ನುವ ಹಾಗೆ ಶ್ರೀ ಕ್ಷೇತ್ರ ನಾಗಠಾಣ ಗ್ರಾಮದಲ್ಲಿ ಜನಿಸಿದರು. ಶ್ರೀ ಚಂದ್ರಶೇಖರ್ ಮಹಾರಾಜರು ಬಾಲ್ಯ ಹೇಗಿತ್ತು? ಬಾಲ್ಯದಲ್ಲಿಯೇ ಶರಣ ಆದರ್ಶ ತತ್ವಗಳಲ್ಲಿ ಬೆರೆತು ಪ್ರೌಢಾವಸ್ಥೆಯಲ್ಲಿಯೇ ಶುದ್ಧ ಅಂತ ಕರುಣದ ಪಕ್ವತೆಗಾಗಿ ಸದ್ಗುರುಗಳ ಶೋಧನೆಯ ಚಿಂತನೆಯಲ್ಲಿ ತೊಡಗಿದರು. ಕಾಯಕವೇ ಕೈಲಾಸವೆಂಬ ಬಸವಾದಿ ಶರಣರ ಅಮರ ಸಂದೇಶ ತತ್ವದಂತೆ ಸರ್ವಜ್ಞ ಮೂರ್ತಿಯ ಕೋಟಿ ವಿದ್ಯೆಯಲ್ಲಿಯೇ ಮೇಟಿ ವಿದ್ಯೆಯೇ ಮೇಲು ಎಂಬ ತ್ರಿಪದಿಯ ವಚನವಾಣಿಯಂತೆ ಕೃಷಿ ಕಾಯಕವನ್ನು ಮಾಡುತ್ತಾ ಗುರು ಶೋಧನೆಯಲ್ಲಿ ತೊಡಗಿರುವಾಗ ಅವರ ಮಸ್ತಿಷ್ಕದ ಕನ್ನಡಿಗೆ ಗೋಚರಿಸಿದವರೇ ಶ್ರೀ ಸದ್ಗುರು ಮರುಳ ಸಿದ್ಧರೆಂಬ ಗುರುವರೇಣ್ಯರು. ಈ ಗುರುವರೇಣ್ಯರ ಅಂತಃಕರಣದಿಂದ ಲಿಂಗ ದೀಕ್ಷೆಯನ್ನು ಪಡೆದರು. ಲಿಂಗಾಂಗ ಸಂಗಿಯಾಗಿ ಅಲೆಯುತ್ತಾ ಇರುವಾಗ ಅವರಿಗೆ ಗೋಚರಿಸಿದ್ದೆ ಈಗಿನ ವಿಜಯಪುರದ ನಗರದ ನಿಸರ್ಗ ದೇವತೆಯ ಮಡಿಲಿನಂತಿರುವ ಸ್ವರ್ಗಸಿರಿಯ ಲಿಂಗೈಕ್ಯ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಶಿವಯೋಗಿಗಳ ಜ್ಞಾನ ಯೋಗಾಶ್ರಮ ಆಶ್ರಮದಲ್ಲಿ ಚಂದ್ರಶೇಖರ ಶ್ರೀಗಳು ನೆಟ್ಟವೃಕ್ಷಗಳ ಅರಣ್ಯ ಸಿರಿ ಅವರ್ಣನೀಯ ಪರಮ ಪೂಜನೀಯ ಜ್ಞಾನನಿಧಿ ಸಿದ್ದೇಶ್ವರ ಶ್ರೀಗಳ ಒಡನಾಟದ ಸಾರ್ಥಕತೆಯಲ್ಲಿ ಬದುಕಿನ ಪಯಣ ಸಾಗಿಸಿದರು. ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಶಿವಯೋಗಿಗಳ ಜ್ಞಾನ ಸಾಗರದಲ್ಲಿ ಮಿಂದೆದ್ದ ಚಂದ್ರಶೇಖರ ಶ್ರೀಗಳು ಮುಂದೆ ಬಯಸಿದ್ದೇ ಸನ್ಯಾಸ ದೀಕ್ಷೆ. ಶ್ರೀ ಚಂದ್ರಶೇಖರ ಮಹಾರಾಜರು ಲಿಂಗ ದೀಕ್ಷೆಯನ್ನು ಹಿರೇರೂಗಿಯ ಜಂಗಮ ಮೂರ್ತಿಗಳಾದ ಶ್ರೀ ಬಸವಲಿಂಗ ಗಿರಿಜಾ ಮಾತೆಯವರ ಅಂತಃಕರಣದ ಸಿರಿಯಲ್ಲಿ ಸನ್ಯಾಸ ದೀಕ್ಷೆಯನ್ನು ಪಡೆದರು. ಜೀವಭಾವದ ಹಂಗನ್ನು ತೊರೆದು ನರ ಉದ್ಧಾರಕ್ಕಾಗಿ ಶ್ರೀ ಕ್ಷೇತ್ರ ಹಳ್ಳದ ಗೆಣ್ಣೂರಿನಲ್ಲಿ ಶ್ರೀ ಬಸವಲಿಂಗ ಗಿರಿಜಾ ಮಾತಾ ಶಿವಯೋಗಾಶ್ರಯವೆಂಬ ನಾಮಾಂಕಿತದೊಂದಿಗೆ ಆಶ್ರಮವನ್ನು ಸ್ಥಾಪಿಸಿದರು. ಸನ್ಯಾಸ ದೀಕ್ಷೆಯನ್ನು ದಯಪಾಲಿಸಿದ ಪೂಜ್ಯ ಗುರುಗಳ ಅಣತಿಯಂತೆ ಬಬಲೇಶ್ವರ ತಾಲ್ಲೂಕಿನ ಶ್ರೀ ಸುಕ್ಷೇತ್ರ Sangapur SH ಗ್ರಾಮದಲ್ಲಿ ಶ್ರೀ ಲಚ್ಯಾಣ ಸಿದ್ದಲಿಂಗೇಶ್ವರ ಕಮರಿಮಠ ಸಂಗಾಪುರ ಎಂಬ ಮಠವನ್ನು ಸ್ಥಾಪಿಸಿದರು. ಶ್ರೀಮಠದಲ್ಲಿ ಚಂದ್ರಶೇಖರ ಶ್ರೀಗಳು ತ್ರಿವಿಧ ದಾಸೋಹದ ಜ್ಯೋತಿಯನ್ನು ಬೆಳಗಿಸಿದ ಮಹಾಮಹಿಮರು. ಉದರಕ್ಕೆ ಅನ್ನ, ವಿದ್ಯಾರ್ಜನೆಗೆ ಅಕ್ಷರ, ಬದುಕಿಗೆ ಸುಜ್ಞಾನವನ್ನು ನೀಡಿದ ಮಹಾನ ಕರುಣಾಮೂರ್ತಿಗಳು ಶ್ರೀ ಚಂದ್ರಶೇಖರ ಶ್ರೀಗಳು.
ಶ್ರೀ ಚಂದ್ರಶೇಖರ ಮಹಾಸ್ವಾಮಿಗಳ ನಡೆಸಿಕೊಂಡ ಬಂದ ತತ್ವಗಳು. ಶ್ರೀಗಳು ಮಠಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಜಾತಿ ಪದ್ಧತಿಯನ್ನು ನಿರಾಕರಿಸಿ ಶಿವ ಎಂದು ಮಠದೊಳಗೆ ಬನ್ನಿ ಎಂದು ತಮ್ಮ ಶಿಷ್ಯವರ್ಗಕ್ಕೆ ತಿಳಿಸುತ್ತಿದ್ದರು. ಪೂಜ್ಯ ಚಂದ್ರಶೇಖರ ಮಹಾಸ್ವಾಮಿಗಳು ಬಂದ ಭಕ್ತವರ್ಗಕ್ಕೆ ಖಾಲಿ ಕೊಡುವುದಕ್ಕಿಂತ ಕೂಲಿ ಮಾಡುವುದು ಲೇಸೆಂದು ತಿಳಿ ಹೇಳಿ ಸ್ವತಃ ತಾವೇ ಕೃಷಿಯ ಸಲಕರಣೆಯನ್ನು ಬಳಸಿ ಕಳೆಯನ್ನು ತೆಗೆಯುತ್ತಿದ್ದರು. ಈ ಮಹಾನುಭಾವರು ಎಲ್ಲಾ ಕೃಷಿಯ ಸಲಕರಣೆಯನ್ನು ಬಳಸಿ ಅರಣ್ಯ ಸಿರಿಯನ್ನು ಹೆಚ್ಚಿಸಿ ಪರಿಸರ ಪ್ರೇಮಿ ಎಂದೆನಿಸಿದರು. ಅಕ್ಕರೆಯ ನಾಲ್ಕು ಅಕ್ಷರಕ್ಕಾಗಿ ಗುರುಕುಲ ಮಾದರಿಯಲ್ಲಿ ಉಚಿತವಾಗಿ ಶಿಕ್ಷಣ ಕೇಂದ್ರ ತೆಗೆದರು. ಶ್ರೀಗಳು ಪಶು ರಕ್ಷಣೆಗಾಗಿ ಗೋವುಗಳ ಸಾಕಾಣಿಕೆಯನ್ನು ಮಾಡಿದರು. ಅಷ್ಟೇ ಅಲ್ಲ, ಸಂಸಾರದಲ್ಲಿ ನೊಂದ ಬೆಂದ ಅನಾಥರಿಗೆ ತಾಯಿಯಾಗಿ, ಅಂಧರಿಗೆ ಊರುಗೋಲಾಗಿ, ಕುಷ್ಠರೋಗಿಗಳಿಗೆ ವೈದ್ಯನಾಗಿ, ವಿದ್ಯಾರ್ಥಿಗಳಿಗೆ ಶಿಕ್ಷಕನಾಗಿ ರೋಗಿಗಳ ಸೇವೆಯಲ್ಲೆಂತು ಅವರು ಮಾಡಿದ ಸೇವೆ ಅಮೋಘವಾದದ್ದು. ಏಕೆಂದರೆ ರೋಗಿಗಳ ಮಲ ವಿಸರ್ಜನೆಯನ್ನು ತೊಳೆದ ಶ್ರೀಗಳ ಕೈಗಳಿಗೆ ನನ್ನ ಕಣ್ಣುಗಳೇ ಸಾಕ್ಷಿ. ರೋಗಿಗಳಿಗೆ ಹಸಿವಾದರೆ ಅವರಿಗೆ ಸ್ವತಃ ಶ್ರೀಗಳ ರೊಟ್ಟಿ ಚಟ್ನಿ ಮಾಡಿ ಉಣಿಸಿದನ್ನು ಮರೆಯಲು ಸಾಧ್ಯವಿಲ್ಲ. ಪರಮಪೂಜ್ಯರು ತಮ್ಮ ಶಿಷ್ಯವರ್ಗಕ್ಕೆ ಭಕ್ತಿ, ಜ್ಞಾನ, ತ್ಯಾಗ, ಕರುಣೆ, ಶಿಸ್ತುಗಳೆಂಬ ಪಂಚಾಂಗಗಳನ್ನು ಪಾಮರರಿಗೂ ತಿಳಿಸಿ ಪಂಡಿತರನ್ನಾಗಿಸಿದ ಕೀರ್ತಿ ಪರಮಪೂಜ್ಯ ಲಿಂಗೈಕ್ಯ ಚಂದ್ರಶೇಖರ ಮಹಾರಾಜರದ್ದು. ಬಡವ ಬಲ್ಲಿದ ಮೇಲು ಕೀಲುಗಳನ್ನೆದೆ ಸರ್ವರಲ್ಲಿಯೂ ಮಾತೆ ಮಮತೆಯ ತೋರಿ ಪ್ರೀತಿ ಜೇನನು ನೀಡಿದ ಮಹಾಮಹಿಮಾನ್ವಿತರು ಶ್ರೀ ಚಂದ್ರಶೇಖರ ಶ್ರೀಗಳು. ತಮ್ಮ ಸುದೀರ್ಘವಾದ 84 ವಸಂತಗಳನ್ನು ಪೂರೈಸಿ ಲಿಂಗಾಂಗ ಸಾಮರಸ್ಯದ ಬದುಕನ್ನು ಸಾಗಿಸಿ ಪರಮಪೂಜ್ಯರು ದಿನಾಂಕ 1/5/2021 ರಂದು ಲಿಂಗೈಕ್ಯರಾದರು. ಪರಮಪೂಜ್ಯ ಚಂದ್ರಶೇಖರ ಶ್ರೀಗಳು ಸುಗಣದಲ್ಲಿರುವಾಗಲೇ ನಮ್ಮೆಲ್ಲರ ಅಜ್ಞಾನ ಅಂಧಕಾರವನ್ನು ಹೂಡೆದೊಡಿಸಿ ಸುಜ್ಞಾನದ ಪ್ರತಿಭೆಯನ್ನು ಬೆಳಗಿಸಲು ದಿವ್ಯ ತಪಸ್ವಿಗಳಾದ ಶ್ರೀ ಶ್ರೀ ಅಭಿನವ ಸಿದ್ದಲಿಂಗೇಶ್ವರರೆಂಬ ಮಹಾತ್ಮರನ್ನು ಉತ್ತರಾಧಿಕಾರಿಗಳನ್ನಾಗಿ ನೇಮಿಸಿದರು. ಆತ್ಮೀಯ ಶರಣಗುಣಮಣಿಗಳೇ, ಲಿಂಗೈಕ್ಯ ಚಂದ್ರಶೇಖರ ಶ್ರೀಗಳ ಜೀವನದ ಸಣ್ಣ ಕಿರುಪರಿಚಯ.